ಸಡನ್ಲಿನ ಎನ್ವೈರ್ಮೆಂಟ್ ಇಷ್ಟು ಕೆಟ್ಟ ಚೇಂಜ್ ಆಗೈತಲ್ಲ, ಏನು ಹೇಳಿ. ಮತ್ತೇನು ರೆಸಿಪಿ ಶೇರ್ ಮಾಡ್ತೀನಿ. ಇಲ್ಲಿ ಒಂದು ಹೊಸ ಹೊಸ ಹೇರ್ ಸ್ಟೈಲ್ ಬೇಕಾಕಿ, ಹೌದಿಲ್ಲ?
ಹೌದು.
ಗಾಡಿ ಹೊಡೆಯತ್ತೀರಿ ಚಿಕ್ಕು, ಗಾಡಿ ಹೊಡೆಯತ್ತೀರಿ ನೀವು. ಮಗಳು ಏನಾರ ಬೇಡ್ಲಂದ್ರ ಆಗಿಂದಾಗ ಹೊಡ್ಕೋತ ಹೊಡ್ಕೋತ ಬಂದ್ ಮಾಡ್ಕೊಡುದ.
ಗರ್ಮಾ ಗರಂ ಬಟರ್ ಪಾಪ್ಕಾರ್ನ್ ರೆಡಿ.
ಮಸ್ತ್ ಆಗ್ಯಾವಲ್ಲ. ಚಿಕ್ಕುನು ಹೇರ್ ಕಟಿಂಗ್ ಮಾಡುನು ಅಂತ ಐತಿ. ಸೊ ಹಿಂಗ ಏನ ಅಕ್ಕ ತಮ್ಮ ಇಬ್ರು ಉಳ್ಳಾಡಕತ್ತೀರಿ, ಇನ್ನ ಮುಂಜಾನೆ ಆಗಿಲ್ಲ ನಿಮಗ? ಹಾ,
ಮತ್ ಲೈಟ್ ಗೀಟ್ ಹತ್ತಿತ್ಲ.
ಅದ ಲೈಟ್ಸ್ ಹಚ್ಚಿನಿ ಖರೆ, ಇನ್ನ ಉಳ್ಳಾಡೋದು ಮುಗಿವಾತ್ ನಿಮ್ದು, ಹೌದಿಲ್ಲ? ಎದ್ದ ಕೂಡ ಇಬ್ರು ಈ ರೀತಿ ಉಳ್ಳಾಡ್ತಾರ. ಎಲ್ಲಾರ್ಗಿ ಗುಡ್ ಮಾರ್ನಿಂಗ್ ಹೇಳ್ರಿ.
Good morning friends.
ಜಿಗಿಬೇಡ ನೀ. ಹಾ, ಅವನು ಇನ್ನು ನೋಡಿ ಜಿಗಿತಾನ ನೋಡು, ಚಾಲು ಆತ್ ನೋಡು. ತಳ್ಕೊಂದ್ರ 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 ಸಾನು ಡೇಂಜರ್ ಬಿದ್ಕಿತಾನ ನೋಡೋದು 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 ದಣಿ. ಒಟ್ಟು ಅಕ್ಕನ ಜೋಡಿ ದಣಗಿ ಮಾಡಕ್ ಸೇರ್ತೈತೆ ಅವಂಗೂನು. ಇಬ್ರು blue green blue green matching ಆಗಿರ್ಲ ಕೋಇನ್ಸಿಡೆಂಟ್ಲಿ. ಮಕ್ಕೊಂಡ ನೋಡಿ ಹೆಂಗ್. ಜೋ ಜೋ ಬಾಯ್ ಬಾಯ್ ನೋಡು, ಬಾಯ್ ಮಾಡ್ತಾನ ನೋಡ. ಬಾಯ್ ಆಡ್ರಿ ಇಬ್ರು. Wow, claps. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗದಿರಿ? ಆರಾಮದಿರಣ? ಎಲ್ಲಾರು ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. srisailam ದಿಂದ ವಾಪಸ್ ಬಂದಿವಿ. ಮತ್ ವಾಪಸ್ ನಮ್ ರುಟೀನ್ ಹತ್ತಕ್ಕ 2 ದಿನ ಟೈಮ್ ಹೋತು, because ಸಿಕ್ಕಾಪಟ್ಟೆ ಹೈರಾಣಾಗಿ ಬಂದಿದ್ವಿ. ಆಮೇಲೆ ಬ್ಯಾಗ್ ಅದು ಎಲ್ಲ ಅನ್ಪ್ಯಾಕ್ ಮಾಡೋದಿತ್ತು. ಸೊ ಫೈನಲಿ ಇವತ್ತು ನಾನು ವಾಪಸ್ ಮನೆಗೆ ಬಂದ ಮೇಲೆ ಡೇ ವ್ಲಾಗ್ ಮಾಡಕತ್ತೀನಿ. So very good morning all of you. Chikku ಮತ್ತು ಸಾನೋದಂತ್ರ ಏನೋ ಕೇಳ್ಬೇಡ್ರಿ, ಮುಂಜಾನೆ ಎದ್ದಾಗಿಂದ ಬರೀ ಒಬ್ರಿಗೊಬ್ರ ಜೊತೆ ಆಟ ಆಡೋದು, ಒಂದ್ 2 ನಿಮಿಷ ಜಗಳಾಡ್ತಾರು, 2 ನಿಮಿಷ ಕೂಡ್ತಾರು. ಸೊ ಅವ್ರದ್ದು ಕಂಟಿನ್ಯೂಸ್ ಆ ಪ್ರೊಸೆಸ್ ನಡ್ದೇ ಇರ್ತೈತಿ. ಆಗಳೇನ ತೋರಿಸ್ನ ಯಾವ ಪರಿ ದಣಿಗೆ ಹಾಕಕತ್ತಾರು. ಸೊ ಈಗ ಬ್ರೇಕ್ಫಾಸ್ಟ್ ಟೈಮ್. ಇವತ್ತು ನಾಷ್ಟಾಕ ನಾನು ಮೊಸರು ಅವಲಕ್ಕಿ ಮಾಡ್ಬೇಕಂತ ಅನ್ನಕತ್ತೀನಿ. ಸೊ ಬರ್ರಿ, ನಿಮ್ ಜೊತೆನು ರೆಸಿಪಿ ಶೇರ್ ಮಾಡ್ತೀನಿ. ಅಂದ್ರೆ ಯಾರಿಗಾದ್ರೂ ಲೈಕ್ ಆತಂದ್ರ ನೀವು ಟ್ರೈ ಮಾಡಿ ನೋಡ್ರಿ, ಸೂಪರ್ ಮಸ್ತ್ ಆಗ್ತತಿ.
ಮೊಸರು ಅವಲಕ್ಕಿ ಮಾಡಬೇಕಾದ್ರೆ ಅವಲಕ್ಕಿ ಸ್ವಲ್ಪ ತೊಳ್ಕೊಬೇಕು, ಅಂದ್ರೆ ಫುಲ್ ಮೆತ್ತಗೆ ಹಾಕ್ಬಿಡ್ತಾವೆ. ಅದ್ರೊಳಗೆ ಮೊಸರು ಇದಕ್ಕೆ ಜಾಸ್ತಿ ಬೇಕಾಗ್ತೈತಿ. ನೀವು ಏನಾದರೂ ಒಂದು ವಾಟಿ ಅವಲಕ್ಕಿ ತೊಗೊಂಡಿದ್ರಂದ್ರೆ 2 ವಾಟಿ ಮೊಸರೇ ಬೇಕಾಗತೈತಿ. ಆಮೇಲೆ ಅದ್ರೊಳಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು ಹಾಕಬೇಕು. ಸಕ್ಕರೆ ಆಪ್ಷನಲ್ ಐತಿ, ನಿಮಗೆ ಬೇಕು ಅಂದ್ರೆ ಹಾಕ್ಕೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ನಂದು ಮನೆ ಒಳಗೆ ಕೊತ್ತಂಬರಿ ಮುಗ್ದಿತ್ತು, ಹಿಂಗಾಗಿ ನಾನು ಕೊತ್ತಂಬರಿಯನ್ನು ಹಾಕಲಿಲ್ಲ. ಸೊ ಇಷ್ಟೆಲ್ಲ ಚಂದಂಗೆ ಕಲಿಸ್ಕೋಬೇಕು. ಆಮೇಲೆ ಒಗ್ಗರಣೆ ಹಾಕಾಕ ಇದಕ್ಕೆ ಏನೇನು ಬೇಕು ಅಂದ್ರೆ ಜೀರಿಗೆ, ಸಾಸ್ಮಿ, ಆಮೇಲೆ ಉದ್ದಿನ ಬ್ಯಾಳಿ, ಆಮೇಲೆ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಕೆಂಪು ಖಾರ, ಅದನ್ನೆಲ್ಲ ಹಾಕಿ ಮಸ್ತ್ ಒಂದು ಸ್ವಲ್ಪ ಚಟಪಟ ಅನ್ಬೇಕು. ಅದರದ್ದು ಒಗ್ಗರಣೆ ನಾವು ಈ ಅವಲಕ್ಕಿ ಮೇಲೆ ಹಾಕಬೇಕು. ಸೊ ಇಷ್ಟು ಸಿಂಪಲ್ ರೆಸಿಪಿ ಐತಿ. ಆದರೆ ಇದ್ರ ಜೊತೆ ಒಂದು ಪುಟಾಣಿ ಚಟ್ನಿ ರೆಸಿಪಿ ಹೇಳ್ತೀನಿ. ಅದು ಇತ್ತಂದ್ರೆ ಸೂಪರ್ ಟೇಸ್ಟಿ ಮೊಸರು ಅವಲಕ್ಕಿ ಆಗ್ತೈತಿ. ಸೊ ಅದಕ್ಕೇನೇನು ತೊಗೋಬೇಕು ಅಂದ್ರೆ, ಸೊ ಗ್ರೈಂಡರ್ ಜಾರ್ ಒಳಗೆ ಪುಟಾಣಿ ಹಾಕೋಬೇಕು. ಅದ್ರೊಳಗೆ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೆಂಪು ಖಾರ, ಆಮೇಲೆ ಒಂದು ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಚಂದಂಗೆ ಏಕ್ದಮ್ ಸಣ್ಣ ಪುಡಿ ಆಗೋ ಹಂಗೆ ಅದನ್ನು ಪುಟಾಣಿ ಹಿಂಡಿ ಮಾಡ್ಕೋಬೇಕು. ಸೊ ಇದು ಪುಟಾಣಿ ಹಿಂಡಿ ಸರ್ವ್ ಮಾಡಬೇಕಾದ್ರೆ ಅವಲಕ್ಕಿ ಮೇಲೆ, ಮೊಸರು ಅವಲಕ್ಕಿ ಮೇಲೆ ಮ್ಯಾಲೆ ಒಂದು ಸ್ವಲ್ಪ ಉದುರಿಸ್ಬೇಕು. ಅಂದ್ರೆ ಸೂಪರ್ ಟೇಸ್ಟಿ ಆಗ್ತೈತಿ. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ, ಮತ್ತು ನಿಮಗೆ ಹೆಂಗೆ ಅನಿಸ್ತೈತಿ ಅದನ್ನು ಹೇಳ್ರಿ.
ಬ್ರೇಕ್ಫಾಸ್ಟ್ ರೆಡಿ ಆಯ್ತು, ಬರ್ರಿ ಎಲ್ಲರೂ ನಾಷ್ಟ ಮಾಡೋನು. ಸಮ್ಮರ್ ಸೀಸನ್ ಒಳಗಂತೂ ಇದು ಭಾಳ ಚಲೋ. ಯಾಕಂದ್ರೆ ಈಗ ಸದ್ಯ ಇಷ್ಟು ಬಿಸಿಲೈತಿ, ಇಷ್ಟು ಬಿಸಿಲೈತಲ್ಲ ಯಪ್ಪ ಅನ್ನೋ ಹಂಗೆ ಆಗೈತಿ. ಸೊ ಸಮ್ಮರ್ ಸೀಸನ್ ಒಳಗೆ ನೀವು ಇದು ಮೊಸರನ್ನ ಮಾಡಿ, ಸಾರಿ ಮೊಸರನ್ನ ಅಲ್ಲ, ಮೊಸರು ಅವಲಕ್ಕಿ ಮಾಡಿ ತಿಂದ್ರಂದ್ರ ಬಾಡಿಗೆ ಭಾಳ ಚಲೋ, ಏಕ್ದಮ್ ಬಾಡಿಗೆ ತಂಪು ಅಂತ ಹೇಳ್ತಾರೋ. ಸೊ ಒಂದ್ಸರ್ತಿ ಖಂಡಿತ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಆಗ್ತೈತಿ. ಮತ್ತು ದೊಡ್ಡವ್ರದಿಂದ ಸಣ್ಣವ್ರಿಗೆ ಎಲ್ಲಾರ್ಗಿ ಸೇರ್ತೈತಿ, ಯಾಕಂದ್ರೆ ಇದ್ರೊಳಗೆ ಭಾಳಷ್ಟು ಮೊಸರು ಇರ್ತೈತಿ. ಎನ್ವೈರ್ಮೆಂಟ್ ಹೆಂಗಾಗೈತ್ಲ
ಹೌದು, ಮಳೆಗಾಲಗತ್ಲೆ ಅನ್ಸಾಕತ್ ನಂಗೀಗ.
ಅದೆಲ್ಲ ಎಟ್ಟು ಕೆಟ್ಟು.
ಜೂನ್ ಜುಲೈ ಗತ್ಲೆ ಅನ್ಸಾಕತ್ತೈತಿ ನೋಡಷ್ಟು ಕತ್ಲಾಗೈತಿ.
ನಿಂಗೂ ಬೇಕು, ಚಿಕ್ಕಗೂ ಬೇಕತ್ತ ಮೊಸರು ಅವಲಕ್ಕಿ.
ಹಾ, ತಿನ್ನಕೆತ್ತ ಎಷ್ಟು ಕಟ್ ಕತ್ಲಾಗೈತಿ ನೋಡ್ಲಾ.
ಹಾಂ, ಅದಾನತನ ಹೊರಗೆ ನೋಡ್ರ ಫುಲ್ ಹಿಂಗ ಜೋರ್ದಾರ್ ಮಳಿ ಆಗ್ತೈತೆ ಅನ್ನೋರ್ಗತ್ಲೆ ಅನ್ಸಾಕತೈತಿ.
ಒಟ್ಟ ಸಂಜೆ ಅನ್ಸತ್ಲ, ರಾತ್ರಿ
ಹಾ, ಬಹುಶಃ ರೀ ಭಾಳ ಕೆಟ್ಟ ಜೋರ್ ಮಳಿ ಆಗ್ತತೇನ,
ಈಗ ಮುಂಜಾನೆ ಅನ್ಸ್ತದ ಆಗ್ತೈತಿ. ಚಲೋ ಮಳೆ ಆದ್ರೆ ಚಲೋ.
ಕೆಟ್ಟ ಶೆಕೆ ಆಗತೈತಿ. 2 ದಿನ ಆಯಿತು ಏನೂ ವ್ಲಾಗ ಮಾಡಿಲ್ಲ. ಇವತ್ತು ಮಸ್ತ್ ವ್ಲಾಗ್ ಮಾಡಬೇಕು ಅಂತ ವ್ಲಾಗ್ ಸ್ಟಾರ್ಟ್ ಮಾಡೇನಿ. ಆದರೆ ಸಡನ್ಲಿನ ಎನ್ವೈರ್ಮೆಂಟ್ ಇಷ್ಟು ಕೆಟ್ಟ ಚೇಂಜ್ ಆಗೈತಲ್ಲ, ಏನು ಹೇಳಿ. ಫುಲ್ ಅಂದ್ರೆ ಫುಲ್ ಮಳೆಗಾಲ ಅಂದ್ರೆ ಮಳೆಗಾಲ ಅದಂತತ್ಲೆ ಆಗೈತಿ. ಮತ್ತು ಮನೆ ಅಂತೂ ಪೂರ್ತಿ ಕತ್ಲಂದ್ರೆ ಕತ್ಲಾಗೈತಿ, ಕಾಣಾಕತ್ತಿರ್ಬೋದು. ಅಂದ್ರೆ ಇಲ್ಲ ಮಾಡ ಭಾಳ ಬಿದ್ದೈತಲ್ಲ, ಮೇ ಬಿ ಭಾಳ ಕೆಟ್ಟ ಜೋರ್ದಾರ್ ಮಳೆ ಆಗಬಹುದು. ಸೊ ಲೈಟು ಹೋದು ಆ್ಯಕ್ಚುಲಿ, ಹಿಂಗಾಗಿ ಮನೆ ತೀರಾ ಕತ್ಲಾಗ್ಬಿಡ್ತು. ಸೊ ಹಿಂಗೆ ಒಂದು 10 ನಿಮಿಷ ಇಲ್ಲಿ ಜೂಲ ಒಳಗೆ ಕುಂದ್ರಬೇಕಂತ ಬಂದೀನಿ. ಯಾಕಂದ್ರೆ ಇಂಥ ಎನ್ವೈರ್ಮೆಂಟ್ ಒಳಗೆ ಬೇರೆ ಎಲ್ಲನೂ ಯಪ್ಪ ಅಂತ ಅನ್ಸಿದ್ರು ಹಿಂಗೆ ಮಸ್ತ್ ಜೂಲ ಒಳಗೆ ಕುಂಡ್ರಕ್ಕೆ ಮಾತ್ರ ಭಾರಿ ಅನಿಸ್ತೈತಿ. ಫುಲ್ ಗಾಳಿ ಬಿಟ್ಟೈತಿ, ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಗಾಳಿ ಬಿಟ್ಟೈತಿ. ಗಿಡಗಳು ಫುಲ್ ಅಡ್ಗಾಡಕತ್ತಾವ, ಫುಲ್ ಜೋರು ಮಳೆ. ಜಸ್ಟ್ ಈಗ ನಮ್ಮ ಸಾನುಗ ಫ್ರೆಶ್ ಮಾಡೀನಿ, ಅಕ್ಕಿ ತಲೆ ಹಾಕತ್ತೀನಿ. ಈಗ ಸದ್ಯ ನಮ್ಮ ಸಾನುದ ಹೆಂಗ್ ನಡ್ದೈತೆ ಅಂದ್ರೆ ಡೈಲಿ ಒಂದು ಹೊಸ ಹೊಸ ಹೇರ್ ಸ್ಟೈಲ್ ಬೇಕಾಕಿ, ಹೌದಿಲ್ಲ?
ಹೌದು.
<laughs> ಡೈಲಿ ಮಮ್ಮ ಇವತ್ತು ಹಿಂಗ ಹಾಕು, ಮಮ್ಮ ಇವತ್ತು ಹಿಂಗ ಹಾಕು, ಈ ಕಡೆ ಹೆಣಲ್ ಹಾಕು, ಈ ಕಡೆ ಕ್ಲಿಪ್ ಹಾಕು, ಈ ಕಡೆ ಬೋ ಹಾಕು ಅಂತ ಹಾಕಿದ್ದು ಡೈಲಿ ನಂಗೆ ಸಜೆಷನ್ ಬರ್ತೈತಿ. ಸೊ ಇವತ್ ನಾ ಏನ್ ಮಾಡಕ್ಕಿದಾನಂದ್ರ ಸಿಂಪಲ್ ಹೇರ್ ಬ್ಯಾಂಡ್ ಹಾಕಕ್ಕಿದ್ದೇನಿ. ಬಟ್ ಏನಾಗ್ತೈತೆ ಅಂದ್ರೆ ನಮ್ ಸಾನುನು ಆಲ್ಮೋಸ್ಟ್ ಎಲ್ಲಾ ಹೇರ್ ಬ್ಯಾಂಡ್ ಫುಲ್ ಲೂಸ್ ಅಂದ್ರೆ ಲೂಸ್ ಅದಾವು.
ಕೇಳಿ ಮಮ್ಮಿ, ಒಂದೊಂದು ಈ ಹೇರ್ ಬ್ಯಾಂಡ್ I ಈ ಹೇರ್ ಬ್ಯಾಂಡ್ ಐತ್ಲ, ಹಿಂಗ ಹಾಕೋದ, ಹಿಂಗ ಹಾಕೊಂಡ್ ಜಿಗ್ದಾಡ್ತಿಲ್ಲ, ಹಿಂಗ ಬಿದ್ದ ಬರ್ತೈತಿ ಹಿಂಗ ಹಿಂಗ ಬಿದ್ದ.
ಹಾ, ಒಂದರೆ ಹಿಂಗ್ ಮುಂದ್ ಬರ್ತಾವು, ಅದರ್ವೈಸ್ ಸರಳ ಬಿದ್ದ ಬಿಟ್ಟಿರ್ತಾವು. ಸೊ ಹಿಂಗಾಗಿ ನಾನು ಒಂದು ಟ್ರಿಕ್ ಮಾಡಕತ್ತೀನಿ. ಮತ್ತ ನೀವು ನಿಮ್ ಮಕ್ಕಳದ್ ಹಿಂಗ ಆಗ್ತಿತ್ತಂದ್ರ ಈ ಟ್ರಿಕ್ ಅನ್ನ ಮಾಡ್ರಿ. ಯಾಕಂದ್ರೆ ಇದರಿಂದ ಹೇರ್ ಸ್ಟೈಲು ಬಾಳ ಮಸ್ತ್ ಅನಸ್ತತಿ, ಮತ್ತೆ ಹೇರ್ ಬ್ಯಾಂಡ್ ಒಟ್ಟ ಅಡ್ಗಾಡಂಗಿಲ್ಲ. ಆಗದಿ ಹುಡುಗರು ಜಿಗ್ದಾಡ್ರು ಅಡ್ಗಾಡಂಗಿಲ್ಲ. ಏನ್ ಮಾಡೋದು ಅಂದ್ರೆ ಹಿಂಗ ಏನ್ ಇರ್ತೈತಲ್ಲ, ಈ ಕಡೆ ಒಂದ್ ಸಣ್ಣ ಪೋನಿ ಮತ್ ಈ ಕಡೆ ಒಂದ್ ಸಣ್ಣ ಪೋನಿ ಹಾಕೋದು. ಮತ್ ನಾನ್ ನಿಮಗ ಆಮೇಲೆ ಸಮೀಪದಿಂದ ತೋರಿಸ್ತೀನಿ. ಸೊ ಸಿಂಪ್ಲಿ ಏನ್ ಮಾಡ್ಬೇಕಂದ್ರೆ ಸಣ್ಣ ಈ ಕಡೆ ಮುಖ ಮಾಡಿ, ಹಿಂಗ್ ಮುಖ ಮಾಡಿ ಒಂದ್ ಸಿಂಪ್ಲಿ ಈ ರೀತಿ ಇಲ್ಲೊಂದ್ ಸಣ್ಣ ಪೋನಿ ಹಾಕೋದು. ಹಿಂಗ ಒಂದ್ ಸಣ್ಣ ಬೋ ತಗೊಂಡ ಸಣ್ಣ ಪೋನಿ ಹಾಕೋದು. ಸೊ ನೋಡ್ರಿ, ಈ ರೀತಿ ಒಂದು ಸಣ್ಣ ಪೋನಿ ಹಾಕಬೇಕು. ಸೇಮ್ ನಾ ಈಗೇನು ತೋರ್ಸತ್ತಲ್ಲ ಅದು ಎಕ್ಸಾಕ್ಟ್ಲಿ ಅಪೋಸಿಟ್ ಸೈಡ್ನು ಮಾಡಬೇಕು. ಸೊ ಈಗ ಸಣ್ಣ ಪೋನಿ ಈ ರೀತಿ ಹಾಕಿದ್ಮೇಲೆ ಇಲ್ಲಿ ಸ್ವಲ್ಪ ಎರಡು ಸೆಂಟ್ರಕ್ಕೆ ಒಂಚೂರು ಹಿಂಗೆ ಲೂಸ್ ಮಾಡಬೇಕು. ಕಾಣಿಸತೈತಿ I think so. ಇಲ್ಲಿ ನೋಡ್ರಿ, ನಾನು ಬಟ್ಟೆ ತೆಗ್ದಿನ ಹೊರಗೆ. ಸೊ ಈ ರೀತಿ ಒಂದು ಸ್ವಲ್ಪ ಲೂಸ್ ಮಾಡಿ, ಅಂದ್ರೆ ನಡು ಸೆಂಟ್ರಕ್ಕೆ ಒಂದು ಸ್ವಲ್ಪ ಫಳ್ಳು ಮಾಡಿ, ಇದೇನಿರ್ತೈತಲ್ಲ ಈ ಕಡೆ ಸೈಡ್ ಪೋನಿ, ಇದನ್ನು ಇಲ್ಲಿ ಒಳಗಿಂದ ಪಾಸ್ ಮಾಡಬೇಕು. ಸೊ ಸ್ವಲ್ಪ ನಿಮಗೆ ಟೈಟ್ ಅನಿಸ್ತಂದ್ರೆ ಪೋನಿನ ಸ್ವಲ್ಪ ಲೂಸ್ ಮಾಡ್ಕೋರಿ.
ಅಮ್ಮ, ಟೈಟ್ ಆಗತೈತಿ.
ಓ ಸೊ ನೋಡ್ರಿ, ಇಲ್ಲೇ ಬಟ್ಟೆನ ತೋರ್ಸಿನಲ್ಲ, ಜಸ್ಟ್ ಇದನ್ನು ತೊಗೊಂಡು ಇಲ್ಲಿ ಒಳಗಿಂದ ಹಾಕಬೇಕು. ಸ್ವಲ್ಪ ಲೂಸ್ ಮಾಡ್ಲೇನಾ?
ನುಸಾತೈತೆ ಅಷ್ಟ.
ಲೂಸ್ ಮಾಡಿ ನೋಡ್ರಿ, ಫುಲ್ಲು ಲೂಸ್ ಮಾಡಿ.
ಭಾಳ ಲೂಸ್ ಆಗಿಲ್ಲ.
ಮಾಡ್ತಾನೆ. ಸೊ ನೋಡ್ರಿ, ಈಗ ಹಾಕೇನಿ ನಾನು, ಕಾಣಿಸ್ಲಿ ಅಂತ ಹೇಳಿ ಮುದ್ದಾಮನ ಲೂಸ್ ಮಾಡಿ ತೋರ್ಸಾತೀನಿ. ಆಮೇಲೆ ನೀವು ಬೇಕಾದರೆ ಈ ರೀತಿ ಇದನ್ನು ಸ್ವಲ್ಪ ಈ ರೀತಿ ರಬ್ಬರ್ ಮ್ಯಾಲೆ ಜಗ್ಗಿದ್ರೆ ಸಾಕು, ತಾನೇ ಟೈಟ್ ಆಗಿಬಿಡ್ತೈತಿ. ಸೊ ನೋಡ್ರಿ, ಹಿಂಗೂ ನೋಡ್ರಿ ಆ್ಯಕ್ಚುಲಿ ಎಷ್ಟು ಚಂದ ಕಾಣಿಸ್ತೈತಿ ಅಂದ್ರೆ ಮುಂದೆ ಇಲ್ಲ ಚಂದ ಕಾಣ್ತೈತಿ ಆ್ಯಕ್ಚುಲಿ.
ಹಿಂಗು ಹಿಂಗ ಇಷ್ಟ.
ಸೊ ಈಗ ನಾನು ಎರಡು ಸೈಡ್ ಅಕ್ಕಿಗ ಈ ರೀತಿ ಲೂಪ್ಸ್ ಮಾಡ್ಕೊಂಡಿನಿ. ಈಗ ಸಿಂಪ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲೇ ಲೂಪ್ಸ್ ಮಾಡಿರ್ತೀವಲ್ಲ, ಇದು ಕಾಣಿಸತ್ತಂತ ತಿಳ್ಕೊಳತ್ತೀನಿ ನಾನು. ಇದು ನೋಡ್ರಿ, ಇಲ್ಲಿ ಇದೇನು ಲೂಪ್ ಕ್ರಿಯೇಟ್ ಆಗೈತಲ್ಲ, ಹಂಗೆ ಎರಡು ಸೈಡ್ ಆಗಿರ್ತೈತಿ. ಸೊ ಸಿಂಪ್ಲಿ ಅವಾಗ ಏನು ಮಾಡ್ಬೇಕಂದ್ರೆ ಹೇರ್ ಬ್ಯಾಂಡನ್ನು ಆ ಎರಡು ಲೂಪ್ಸ್ ಒಳಗಿಂದ ಈ ರೀತಿ ಹಾಕ್ಬಿಡ್ಬೇಕು.
ಆ ಮಮ್ಮಿ ಸಕಾಸ.
ತಡಿ ತಡಿ ತಳ್ಕೊಂಡ್ರೆ ಕಾಣುವಂತ ಆ್ಯಕ್ಚುಲಿ. ಸೊ ನೋಡ್ರಿ, ಈ ರೀತಿ ಸೆಟ್ ಆಗಿಬಿಡ್ತೈತಿ. ಸಾನು ಎಷ್ಟು ಡಾನ್ಸ್ ಮಾಡ್ರು ಏನದು ಬೀಳಂಗಿಲ್ಲ. ಆ್ಯಕ್ಚುಲಿ ಇದು ಹೇರ್ ಬ್ಯಾಂಡ್ ಭಾಳ ಕೆಟ್ಟ ಲೂಸ್ ಐತಿ, ಬಟ್ ಈ ರೀತಿ ಎರಡೂ ಕಡೆ ಒಂದು ಸ್ವಲ್ಪ ಪೋನಿ ಸೆಟ್ ಮಾಡಿ ಹಾಕಿದ್ಮೇಲೆ ಏನೂ ಅನ್ಸಂಗೂ ಇಲ್ಲ, ಮತ್ತು ಮಸ್ತ್ ಸೆಟ್ ಆಗಿಬಿಡ್ತೈತಿ.
ಮಮ್ಮಿ ಬಿಲಂಗಿಲ್ಲ.
ಆ್ಯಕ್ಚುಲಿ ಆಕಿ ಕೂದಲ ಇವತ್ತು ಭಾಳ ಸಿಲ್ಕಿ ಆಗ್ಯಾವು. ಸೊ ಹಿಂಗಾಗಿ ಈ ಕಡೆ ಸ್ವಲ್ಪ ಪ್ರಾಪರ್ ಕೂತಿಲ್ಲ. ಅದರ್ವೈಸ್ ನಾನು ನಿನ್ನೆ ಟ್ರೈ ಮಾಡಿದ್ನಿ, ಸೂಪರ್ ಮಸ್ತ್ ಕೂತಿತ್ತು. ಅದೊಂಥರ ಹೇರ್ ಸ್ಟೈಲ್ ಗತ್ಲೆ ಕಾಣಿಸ್ತೈತಿ ಇದು, ಬರೀ ಹೇರ್ ಬ್ಯಾಂಡ್ ಹಾಕೊಂಡಂಗೆ ಕಾಣಿಸಂಗಿಲ್ಲ, ಮಸ್ತ್ ಕ್ಯೂಟ್ ಹೇರ್ ಸ್ಟೈಲ್ ಗತ್ಲೆ ಕಾಣಿಸ್ತೈತಿ. ಸೊ ಟ್ರೈ ಮಾಡಿ ನೋಡ್ರಿ ನೀವು. ಗಾಡಿ ಹೊಡ್ಯತ್ತೀರಿ ಚಿಕ್ಕು, ಗಾಡಿ ಹೊಡ್ಯತ್ತೀರಿ ನೀವು? ಅಕ್ಕನ್ ಕರ್ಕೊಂಡು ಹೊಂಟಿರೇನ್ ಅಕ್ಕ ನಿಮ್ಮನ್ ಕರ್ಕೊಂಡು ಹೊಂಟಾಳ? ಅವ್ವ ನೋಡಲ್ಲ, ಅದರ ಹೇಳ್ತ ನೋಡ್ರಲ್ಲ, ಅವು ಅವು ನೋಡ್ರಲ್ಲ, ಅಕ್ಕನ್ ಬೂ ಕರ್ಕೊಂಡ್ ಹೊಂಟಿ? ಎಲ್ ಕರ್ಕೊಂಡ್? ಮಿರಾಜ್ ಕರ್ಕೊಂಡ್ ಹೊಂಟಾನು. ಹೌದು.
ಮಜಾ ಅಂದ್ರ ಸ್ಟೇರಿಂಗ್ ಹೆಂಗ್ ಹಿಡಿತಾನ ನೋಡ್ಲಾ, ಎರಡು ಕೈಲೆ ನೋಡದ.
ನೋಡ್ರಲ್ಲ ಅವ್ ರೀ, ಅವಂಗ ಏನ್ ಅನ್ಸತಂದ್ರ ಅವನ ಹೊಡ್ಯಾಕತ್ತಾನ ಅನ್ಸಾಕತ್ತತಿ.
ಹಾ,
ನೀವ್ ಇಲ್ಲಿ ರಿಮೋಟ್ಲೆ ಕಂಟ್ರೋಲ್ ಮಾಡತ್ತೀರ ಅನ್ನೋದ್ ಗೊತ್ತಿಲ್ಲ ಅವಂಗ.
ನೋಡಲಿ,
ಅವಂಗ ಹೆಂಗ ಫುಲ್ ಫೀಲ್ ಕಾನ್ಫಿಡೆನ್ಸ್ ಹೆಂಗ್ ಬರತೈತಿ ಗೊತ್ತತನ?
ನಾನು ಹೊಡ್ಯಾತೀನಿ.
ಹಾ, ನನ್ ಹಂಗ ಮಾಡತ್ತಾನವ. ಮ್ಯಾಲೆ ಟೆರೆಸ್ ಮೇಲೆ ಬಂದೀವಿ. ಇವರು ಚಿಕ್ಕು ಮತ್ ಸಾನುಗ ಕಾರ್ ಗಾಡಿ ಒಳಗ್ ಕೂತ್ ಆಟ ಆಡ್ಸಕತ್ತಾರು. ಸೊ ಆಕ್ಚುಲಿ ಏನಾಗೈತೆ ಅಂದ್ರೆ ಇದು ಮೊದಲಲ್ಲಿ ಕೆಳಗ್ ಹಾಲ್ ಒಳಗ್ ಇಟ್ಕೊಂಡಿದ್ವಿ. ಬಟ್ ಹಾಲ್ ಒಳಗ ಇಷ್ಟ ಇಂಬ ಆಟ ಆಡಕ ಹಿಂಗ್ ಜಾಗನ ಸಾಲ್ವಾತಾಗಿತ್ತು. ಅಲ್ಲಿದಲ್ಲೇ ಅಲ್ಲಿದಲ್ಲೇ ಆಡೋದು ಕಂಜೆಸ್ಟೆಡ್ ಆಗಾಕತ್ತಿತ್ತು. ಹಿಂಗಾಗಿ ವಿನಯವ್ರು ಏನ್ ಮಾಡ್ರಂದ್ರೆ, ಹೆಂಗೋ ನಮ್ದು ಮ್ಯಾಲ್ ಸ್ಟುಡಿಯೋ ಐತಲ್ಲ, ಸೊ ಅನ್ಕ ಅವ್ನ ಕಾರ್ ಗಾಡಿ ಅಲ್ಲಿ ಮ್ಯಾಲ್ ಒಳಗ್ ಇಟ್ಬಿಟ್ಟಾರು. ಒಳಗಂದ್ರ ದಿನ ಏನ್ ಮಾಡ್ತಾರಂದ್ರ ಇಲ್ಲೇ ಬಂದು ಹಿಂಗೆ ಈ ರೀತಿ ಟೆರೆಸ್ ಮೇಲೆ ದಿನ ಇಬ್ಬರಿಗೆ ಆಟ ಆಡಿಸ್ಕೊಂಡ ಹೋಗ್ತಾರು. ಸೊ ಇವತ್ತು ನಾನು ಬಂದೀನಿ, ಯಾಕಂದ್ರೆ ಈಗ ಸದ್ಯ ಚಿಕ್ಕನ್ ಗಂಜಿ ಟೈಮ್ ಆಗಿತ್ತು. ಸೊ ಅವ್ರ ಆಟನೂ ಆಗ್ತತಿ, ಹಂಗೆ ಆಡ್ಕೋತ ಆಡ್ಕೋತ ನಾನು ಬಾಯಾಗ ತುತ್ತು ಹಾಕಿನಂದ್ರೆ ಅದು ಗಂಜಿನೂ ತಿಂದಂಗೆ ಆಗ್ತತಿ. ಸೊ ಗೊತ್ತಾಗಂಗಿಲ್ಲಲ್ಲ ಆಟ ಆಡಿಸ್ಕೋತ ತಿನಿಸ್ರ, ಹಿಂಗಾಗಿ ಹಂಗೆ ತಗೊಂಡು ಬಂದೀನಿ. ನೋಡ್ರಿ ಮಸ್ತ್ ಆಟ ಆಡಕತ್ತಾರ ಇಬ್ರು. ಹಂಗ್ ಮಾಡೋದಿಲ್ಲಪ್ಪ, ಹಂಗ್ ಮಾಡೋದಿಲ್ಲ, ಹಂಗ ಗಾಡಿ ನಡೀಲಿ, ಗಾಡಿ ನಡೀಲಿ, ಗಾಡಿ ನಡೀಲಿ, ಗಾಡಿ.
ಸ್ಟಾಪ್.
ಟರ್ನ್ ಮಾಡ್ಕೊಂಬ, ಟರ್ನ್ ಮಾಡ್ಕೊಂಬ,
ಹಾ,
ಟರ್ನ್ ಮಾಡ್, ಟರ್ನ್.
ಓ ಏ ಇಲ್ಲ, ಏನ್ ಆಗಂಗಿಲ್ಲ, ಏನ್ ಇರ್ಲಿ ಅಳ, ಏನಾಗಲ್ಲ. ತಳ ಒಣ ತೊಳ್ಕೊಕೆತ್ತ.
ಇಲ್ಲಿ ತನ ಮಜಾ. ಇವ್ರು ಇಬ್ಬರಿಗೆ ಕುಂಡ್ರಿ ಆಡಿಸ್ರು. ಆಮೇಲೆ ಈಗ ನೋಡ್ರಿ ಚಿಕ್ಕು ರಿಮೋಟ್ ತಗೊಂಡಾನು ಮತ್ ಸಾನುಗ್ ಆಡ್ಸಾಕತ್ತಾನ. ಆಕ್ಚುಲಿ ಸಾನು ಅವನ ಒತ್ತತನ್ ರಿಮೋಟ್. ಚಿಕ್ಕು ನೀ ಆಡ್ಸಾತಿ ಅಕ್ಕಾಗ, ಚಿಕ್ಕು ನೀನ ಒತ್ತತಿಯಪ್ಪ ರಿಮೋಟ್. ಖುಷಿ ಎಟ್ ಖುಷಿ ಅಕ್ಕಾಗ ಆಡ್ಸಾಕತ್ತಾನತ್ತ, ಅಟ್ ಖುಷಿ ಅಟ್ ಖುಷಿ ಅಕ್ಕಾಗ ನಾ ಆಡ್ಸಾತಿನತ್ತ ನೋಡಲೆ. ಫುಲ್ ಖುಷಿಗೆ ನಾವ ನಿನಗ್ ನಾ ಆಡ್ಸಾತಿನತ್ ಫುಲ್ ಖುಷಿಗೆ ನಾವು. ಇಷ್ಟೊತ್ತನ ಮಸ್ತ್ ಟೆರೆಸ್ ಮೇಲೆ ಫುಲ್ ಅಂದ್ರೆ ಫುಲ್ ಇವತ್ತು ಆಟ ಆಡೋದಾಯ್ತು. ಆಗಲೇ ನಾನು ನಿಮಗ್ ತೋರ್ಸಿದ್ನಲ್ಲ, ಅಕ್ಕಿ ಕಾರ್ ಗಾಡಿ ಒಳಗ್ ಕೂತವ್ರು ಇಬ್ರು ಆಡಕತ್ತಾರು. ಅದ್ರ ನಂತರ ಗಂಜಿ ಗಿಂಜಿ ತಿನ್ಸೋದು ಆಗಾಣನು ಒಂದ್ ತಾಸ್ ನಾನು ಚಿಕ್ಕು ಸಾನು ಓನ ತಪ್ಪು ಸಾವಕಾಶು. ನಾನು ಚಿಕ್ಕು ಸಾನು ಬಾಲ್ ತಗೊಂಡು ಮಸ್ತ್ ಅಂದ್ರೆ ಮಸ್ತ್ ಫುಲ್ ಅಂದ್ರೆ ಫುಲ್ ಆಟ ಆಡಿದ್ವಿ. ಸೊ ಆಕ್ಚುಲಿ ಖರೆ ಹೇಳ್ಬೇಕಂದ್ರೆ ಚಿಕ್ಕು ಮತ್ತು ಸಾನು ಭಾಳ ಮಜಾ ಬಂತು ನನ್ನ ಜೊತೆ ಆಟ ಆಡಕ. ಏನಾಗ್ತೈತಿ ಅಂದ್ರೆ ನಮ್ಮ ಸಾನು ಹಂಗ ಡೈಲಿ ನನಗೆ ಬೆನ್ನ ಹತ್ತಾಳು, ನನ್ನ ಜೊತೆ ಆಟ ಆಡು, ನನ್ನ ಜೊತೆ ಆಟ ಆಡು, ನನ್ನ ಜೊತೆ ಆಟ ಆಡು ಅಂತ. ಬಟ್ ಖರೆ ಹೇಳ್ಬೇಕಂದ್ರ ಮನಿ ಕೆಲಸ, ನಮ್ಮ ಪ್ರೊಫೆಷ್ನಲ್ ಕೆಲಸ, ಒಂದಣ ಒಂದ್ ಈವನ್ ಅವ್ರದ್ದು ರುಟೀನ್ ತಿನ್ಸೋದು, ಉಣ್ಸೋದು, ಜಳಕ ಮಾಡ್ಸೋದು, ಫ್ರೆಶ್ ಮಾಡ್ಸೋದು, ಅಭ್ಯಾಸ ಮಾಡ್ಸೋದು, ಅವು ಏನ್ ಕಂಟಿನ್ಯೂಸ್ಲಿ ಹಿಂಗ್ ಕೆಲಸ ಇರ್ತಾವಲ್ಲ, ಒಟ್ಟಂದ್ರ ಒಟ್ಟ ಮುಗ್ಯಂಗಿಲ್ಲ. ಖರೆ ಹೇಳ್ಬೇಕಂದ್ರ ಸಾನು ಕೇಳೋದ್ ನೋಡ್ರ ನನ್ಗೂನು ಅನಸ್ತತಿ ಡೈಲಿ ಎಲ್ಲಾ ಕೆಲಸ ಬಿಟ್ಟು ಫ್ರೀ ಟೈಮ್ ತೆಗಿಬೇಕು ಮತ್ತು ಹುಡುಗರು ಏನಂತಾವ ಅದನ್ನ ಆಡ್ಬೇಕು ಅಂತ. ಬಟ್ ಪ್ರಾಕ್ಟಿಕಲಿ ಅದು ಪಾಸಿಬಲ್ ಅನ್ನ ಆಗೋದಿಲ್ಲ. ಅದ್ರೊಳಗ ಚಿಕ್ಕು ತೀರಾ ಸಣ್ಣವದಾನು, ಹಿಂಗಾಗಿ ಒಮ್ಮೆಗ್ಲೆ ಸಡನ್ಲಿ ಅವ್ನ ಮೂಡ್ ಹೆಂಗಿರ್ತತಿ ಹಂಗ ಬಿಹೇವ್ ಮಾಡಬೇಕಾಗ್ತತಿ.
ಬಟ್ ಇವತ್ತು ಮ್ಯಾನೇಜ್ ಆಯ್ತು. ಇವತ್ತು ಫುಲ್ ಅಂದ್ರೆ ಫುಲ್ ಆಟ ಆಡಿದ್ನಿ ಅವರಿಬ್ರು ಜೋಡಿ. ಸೊ ಈಗ ನಾನು ಸಾನುಗೆ ಹೇಳೀನಿ ಕಿ ನಾಳಿಂದ ನಾನು ಡೈಲಿ ಅಂದ್ರೆ ಡೈಲಿ 1 ತಾಸು 5 to 6 ನಾವು ಟೈಮಿಂಗ್ ಫಿಕ್ಸ್ ಮಾಡಿಬಿಟ್ಟಿವಿ ಸಂಜೆದ. ಸೊ ಟೆರೆಸ್ ಮೇಲೆ ಮಸ್ತ್ ಆಟ ಆಡೋನು. ಹೆಂಗೆ ಆಗ್ತೈತಿ ಅಂದ್ರೆ ಅವ್ರ ಮುಖದ ಮೇಲೆ ಖುಷಿ ನೋಡಿ ನಂಗೆ ಅದು ಭಾಳ ಖುಷಿ ಆಯ್ತು. ಹುಡುಗರು ಎಷ್ಟು ಖುಷಿ ಪಡ್ತಾವಲ್ಲ, ನಾವೆಲ್ಲ ಕೆಲಸ ಒಂದ್ ಸ್ವಲ್ಪ ಸೈಡ್ ಕಿಟ್ಟ ಅವ್ರು ಏನ್ ಹೇಳ್ತಾರಲ್ಲ ಅದನ್ನ ಆಡ್ಬೇಕಾ ಮಾತ್ರ. ಅವ್ರು ಬಾಲ್ ಆಡೋಣ ಅಂದ್ರೆ ಬಾಲ್ ಆಡ್ಬೇಕು, ಓಡಾಡೋಣ ಅಂದ್ರೆ ಓಡಾಡ್ಬೇಕು. Very good. So ಇವತ್ತು ಅವ್ರಿಬ್ಬರಿಗೆ ಬಾಲ್ ಆಡೋ ಮನಸ್ಸಿತ್ತು, ಹಿಂಗಾಗಿ ಮಸ್ತ್ ಬಾಲ್ ಆಟ ಆಡ್ ಬಂದ್ವಿ. ಇನ್ನ ನಾಳೆ ನೋಡೋಣ, ನಾಳೆ ಏನ್ ಹೇಳ್ತಾರ ಅದು. ಸೊ ಈಗ ನಾನು ಏನ್ ಮಾಡಕತ್ತೀನಿ ಅಂದ್ರೆ ಸಾನು ಸ್ವಲ್ಪ ಅಭ್ಯಾಸ ಕುಂಡ್ರಿಸಿದ್ನಿ. ನಮ್ ಚಿಕ್ಕು ಅಂತೂ ಇಲ್ಲಿ ನೋಡ್ರಿ ಒಂದಗಣ ಒಂದ್ ಏನೇನೋ ಏನೇನೋ ಸಾಮಾನ್ ತಕ್ಕೋತ ಓಡಾಡಕತ್ತಾನು. ಸೊ ಇಬ್ಬರಿಗೆ ಕೆಳಗ್ ಕರ್ಕೊಂಡ್ಬಂದು ಫ್ರೆಶ್ ಅದು ಮಾಡೀನಿ. ಈಗ ಇದು ಎದ್ರ ಅಭ್ಯಾಸಪ್ಪ, ವೆಕೇಶನರೇ ಬಿಟ್ಟೈತಿ ಮತ್ತಂತ ಅಭ್ಯಾಸ ಅಂತ ನಿಮಗ್ ಪ್ರಶ್ನೆ ಬರ್ಬೋದು. ಸೊ ಅವ್ರಿಗೆ ವೆಕೇಶನ್ ಹೋಮ್ವರ್ಕ್ ಹೇಳಾರು, ಆಮೇಲೆ ಒಂದು ಟೈಮ್ ಟೇಬಲ್ ಕೊಟ್ಟರು. ಮಂಡೇ ಏನ್ ಮಾಡೋದೈತಿ, ಟ್ಯೂಸ್ಡೇ ಏನ್ ಮಾಡೋದೈತಿ, ವೆನಸ್ಡೇ ಏನ್ ಮಾಡೋದೈತಿ, ಈ ರೀತಿ ಸ್ಯಾಟರ್ಡೆ ತನಕ ಕೊಟ್ಟಾರು. ಸೊ ಅದ್ರ ಪ್ರಕಾರ ಡೈಲಿ ಒಂದೊಂದು ಒಂದೊಂದು ಸಬ್ಜೆಕ್ಟ್ ಅನ್ನ ಓದಿಸ್ಬೇಕು, ರೀಡಿಂಗ್ ಮತ್ತು ರೈಟಿಂಗ್ ಪಾರ್ಟ್ ಐತಿ. ಸೊ ಇಷ್ಟು ದಿನ ಸಾನು ಮಿರಸ್ಗೆ ಹೋಗಿದ್ಲು, ಆಮೇಲೆ ನಾವು ಟ್ರಿಪ್ಪಿಗೆ ಹೋಗಿದ್ವಿ, ಹಿಂಗಾಗಿ ಅಕ್ಕಿದ ಹೋಮ್ವರ್ಕ್ ತಗೊಳ್ದ ಆಗಿರ್ಲಿಲ್ಲ. ಫೈನಲಿ ಇವತ್ತಿಂದ ನಾನು ಅಕ್ಕಿದ ಹೋಮ್ವರ್ಕ್ ಸ್ಟಾರ್ಟ್ ಮಾಡಬೇಕು.
ಟ್ರಿಪ್ಪಿಗೆ ಹೋಗಿದ್ರಿ?
ಅಂದ್ರೆ ಅದೆಲ್ಲ srisailam ಕ್ಕೆ ಹೋಗಿದ್ವಿ ಇಲ್ಲಿ, ಮತ್ತೆ ಆ ಟ್ರಿಪ್ <laughs> ನೀನು ಬಿಟ್ಟು ಬೇರೆ ಕಡೆ ಹೋಗಿ ಅಂತ ತಿಳ್ಕೊಂಡೆ. ಸೊ ಚಲೋ, ಈಗ ಆಕಿಗ ಒನ್ ಬೈ ಒನ್ ಹಾಕಿ ಕೊಡ್ತೀನಿ. ಸ್ವಲ್ಪ ಟಚ್ ಉಳಿಬೇಕಲ್ಲ, ಮತ್ತೊಮ್ಮೆ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋದ್ಮೇಲೆ ಒಮ್ಮೆ ಮರ್ತಂಗೆ ಆಗ್ಬಾರ್ದು. ಸೊ ಆ್ಯಸ್ ಅ ಒಂದ್ ಸ್ವಲ್ಪ ಹುಡುಗರಿಗೆ ಸುಮ್ ಟಚ್ ಇರ್ಲಿ, ಸ್ವಲ್ಪ ಅಭ್ಯಾಸ ಮಾಡೋ ಹ್ಯಾಬಿಟ್ ಇರ್ಲಿ ಅಂತ ಹಾಕಿ ಕೊಟ್ಟಿರ್ತಾರು. ಸೊ ಚಲೋ, ಈಗ ಸಣ್ಣ ಅಭ್ಯಾಸ ಅಷ್ಟು ಮಾಡೋಣ. ಏನ್ ಮಾಡಕತ್ತೀರಿ ನೀವು? ಬ್ಯಾಟ್ರಿ ತಗೊಂಡು ಓಡಾಡಕತ್ತೀರಿ ಅಂತ ನಂಗೆ ಕೊಡಲ್ಲ.
ಮಮ್ಮಿ, ಕರ್ನಾಟಕ, ಸಾರಿ, Kannada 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 spelling.
ಎಲ್ಲರಿ ಎಲ್ಲರಿ ಇಡ್ಬೇಡ, ಪಪ್ಪ ಹುಡುಕ್ಯಾಡ್ತಾರ ಆಮೇಲೆ ಎಲ್ಲಿ ಹೋದು ಬ್ಯಾಟ್ರಿ ಅತ್ತ. KANNADA
A
A
D
A.
ನೋಡು.
Very good, super. ಆಮೇಲೆ ಉಳ್ದಿದ್ದೆಲ್ಲ A4 sheet ಒಳಗೆ ಮಾಡೋದೈತಿ.
Oh, wow.
ನಿಂಗೆ ಸೇರ್ತತಿ.
Art and craft.
S ಚಿಕ್ಕು, ಅಕ್ಕ ಅಭ್ಯಾಸ ಮಾಡ್ತಾಳು, ನೀವು ಆಟ ಆಡ್ರಿ. ಓಕೆ, ಅಮ್ಮ ಅಭ್ಯಾಸ ತಗೋತಾಳ ಅಕ್ಕ ಅಂದ. ಏನ್ ಮಾಡತ್ತೀರಿ?
ಬಿಸಿ ಬಿಸಿ ಪಾಪ್ಕಾರ್ನ್.
ಮಗಳೇನಾರ ಬೇಡ್ಲಂದ್ರ ಆಗಿಂದಾಗ ಓಡ್ಕೋತ ಓಡ್ಕೋತ ಬಂದು ಮಾಡ್ಕೊಡ್ದ. ಸಾನು ಅಂದ್ಲ ಪಪ್ಪ ಪಾಪ್ಕಾರ್ನ್ ಬೇಕು ಅತ್ತ. ಎಂದೂ ಕಿಚನ್ ಒಳಗ್ ಬರಂಗಿಲ್ಲ, ಖರೆ ಮಗಳು ಏನಾರ ಬೇಡ್ಲಂದ್ರ ಹೊಡ್ಕೋತ ಬರುದು.
ಹೌದು,
ಮತ್ತ ನಾನ್ ನನ್ ಸಂಬಂಧ ಯಾವಾಗಾರ ಹೈರಾಣದಂಗ ಮಾಡಕ್ ಬರ್ತೈತ್ರಿ, ಒಂದ್ ಕಪ್ ಚಹಾ ಕಲೀರಿ ಅಂದ್ರ ನಿನ್ನೆ ಮಾಡ್ಕೋತ ಅನ್ನೋದು.
ನಂಗೆ ಮಾಡಕ್ ಒಂದೇ ಬರ್ತೈತೆ ಪಾಪ್ಕಾರ್ನ್.
ಅದ್ ಬಿಟ್ಟು ಏನು ಮ್ಯಾಗಿ ಒಂದ್ ಬರ್ತದ ಮಾಡಕ್ ನಂಗೆ. ಮ್ಯಾಗಿ ಮತ್ತು ಪಾಪ್ಕಾರ್ನ್ ನೋಡು.
ಖರೆ ಯವ್ವ, ಏನ್ ಮಾಡೇ ಕೊಡಂಗಿಲ್ಲಲ್ಲ ಮತ್ತ. ಮಗಳ ಬೇಡ್ಲಂದ್ರ ಅಷ್ಟ ಮಾಡ್ಕೊಡ್ತೀರಿ, ನಾ ಬೇಡ್ರೆ ಏನೂ ಮಾಡ್ಕೊಡಂಗಿಲ್ಲ.
ನೋಡು, ಲೈಟರ್ ಏನೈತೆ ನಂಗೆ ಗೊತ್ತೇ ಇಲ್ಲ.
ಅದೆಲ್ಲ ಅಲ್ಟ್ರಿ ಒಳಗೈತ್ ನೋಡ್ರಿ.
ಲೈಟರ್ ಟ್ರೇದಲ್ಲಿ ಇದೆ ಇದು.
ಯಾವಾಗರೇ ಹೈರಾಣದಾಗ ಯಾರೇ ಒಬ್ರು ಚಹಾ ಮಾಡ್ಕೊಡ್ಬೇಕು ಅನಸ್ತೈತಿ. ಪಾಪ ಖಾವು ಮಾಡತ್ತಾರ ನೋಡ್ ಚಿಕ್ಕು, ನೋಡ್ತಿ?
ಚಿಕ್ಕು ಪಾಪ್ಕಾರ್ನ್ ಮಾಡತ್ತೀನಿ, ಪಾಪ್ಕಾರ್ನ್.
ಅಲ್ಲಿ ನೋಡ್, ಪಾಪ ಖಾವು ಮಾಡತ್ತಾರ ನೋಡ್. ನೀನು ತಿನ್ನವ ತಿನ್ನವ?
ಪಾಪ್ಕಾರ್ನ್
ನೀವೇನ್ ಬರೇ ಹಾಕ್ರ ಮುಗಿತಾನಲ್ಲ ಕೆಲ್ಸ.
ಫಸ್ಟ್ ಮತ್ತದಲ್ಲ, ಮತ್ತೆ ಅದಕ್ಕೆ ನಂಗೆ ಪಾಪ್ಕಾರ್ನ್ ಇಟ್ಟ ಬರ್ತೈತಿ, ಮ್ಯಾಗಿ ಬರ್ತೈತಿ.
ಏನು ಅವಂಗೂ ಬೇಕತ್ತ ಪಾಪ್ಕಾರ್ನ
ಏನ ಮಾಡಿಕೊಡ್ತೇನ ನಿಂಗೆ? ಆತು ನೋಡಿ ತಗೋ.
ಪಾಪ್ಕಾರ್ನ್ ಸಂಬಂಧ ಅಳ್ವಾಲಾಗಿದ್ದವ. ಕಟ್ಟಿ ಮೇಲೆ ಇರೋದಿತ್ತು, ಕಿಚನ್ ಕಟ್ಟಿ ಮೇಲೆ. ಮತ್ತ ಅದು ವಾಚ್ ತಗೊಂಡ್ ಕಿತ್ತೆ ಬಿಜಿ ಮಾಡೋದಿತ್ತು ಅವಂಗ.
ಓನು ಚಿಕ್ಕು ಓನು
ಹಾ, ಏನದ ವಾಚ್ ಹೆಂಗ್ ಹಚ್ಚುದು? ಅವ ಏನು ಮಾಡೋದಿಲ್ಲ, ಅವ ಏನು ಮಾಡೋದಿಲ್ಲ, ಅವಕ್ಕೇನು ಕೈ ಹಚ್ಚೋದಿಲ್ಲ. ನೋ
ಚಿಕ್ಕು ಬ್ಯಾಡಪ್ಪಿ, ನಿಂಗೆ ಅದಕ್ಕೆ ಕಟ್ಟಿ ಮೇಲೆ ಕುಣ್ಸಂಗಿಲ್ಲ ನೋಡ.
ನೋಡ್ಲ, ಬಾಳ ಬಾಳ ಇದನ್ ಮಾಡಕತ್ತಾನ.
ಇರ್ಲತ್ ಬಿಟ್ರೆ ಹೆಂಗ್ ಮಾಡೋದ್ ನೋಡು.
ನಾ ಕುನ್ಸೇನಿ.
ನೋಡಿ ಬಟರ್ ಡಿಲೈಟ್ ಐತೆ, ಎಷ್ಟು ಬಟರ್ ಐತೆ ನೋಡಿದ್ರು.
ಇದು ಯಾರಿಗ್ ಮಾಡತ್ತೀರಿ?
ಇದು ಸಾನೋಗಿದು, ಸಾನೋಗ್ ಬಟರ್ ಡಿಲೈಟ್.
ಬಟ್ರ್ ಡಿಲೈಟ್
ನಮ್ಮಿಬ್ಬರಿಗೂ ತಂದೂರಿ ತಡ್ಕ, ಹಿಂಗ್ ಬೇರೆ ಬೇರೆ ಫ್ಲೇವರ್.
ಖಾರ ಇರ್ತತನ?
ಏ ತಂದೂರಿ ಖಾರ ಖಾರ ಇದಿರ್ತೈತಿ. ಚಿಲ್ಲಿ ಕೊಟ್ಟಿಲ್ಲ ಅವಂಗ ಹೋಗದ ನೋಡಿ.
ಎಲ್ಲೋ ಒಗದವ.
ಇದು ಚಿಲ್ಲಿ. ಹಿಂಗೆಲ್ಲ ವೆರೈಟಿ ತಂದು ಇಟ್ಟಿರ್ತೀನಿ ನೋಡಿ ನಮ್ಮ ಮನ್ಯಾಗ.
ಹೌದವ.
ಯಾವ್ದು ಬೇಕಾದ್ರೆ. ಏ ಕುಟ್ಟಬೇಡ.
ಏ ಪಪ್ಪ ಅದನ್ನ ಫುಲ್ ಹುಡುಕ್ಯಾಡಿ ಮಸ್ತ್ ಎಕ್ದಮ್ ಡಿಜಿಟಲ್ ವಾಚ್ ತಗೊಂಡ್ ಬಂದಾರ
ನೋಡ್ಲಾ, ಗರ್ಮಾ ಗರಂ butter popcorn ready.
For Sanvi.
ಅದು ಟೋಕನ್ ಕೈ ಸುಟ್ಟಿತ್ತು.
Oh my god, ಅಲ್ಲಿ ನೋಡ್ರ ಅವ ನನ್ನ ಮಗ.
ವಾ ಪಾಪ ಇಡಿಲ್ಲ
ಹಾ, ಚಪಾತಿ ರೊಟ್ಟಿ ಎಲ್ಲ ತಕ್ಕೋತ್ ನೋಡ ಹೆಂಗಾಗ್ಯಾವ, ಮಸ್ತ್ ಆಗ್ಯಾವಲ್ಲ.
Go enjoy.
Enjoy your popcorn.
ಅಭಿ ಹಮಾರಾ ತಂದೂರಿ.
ಚಿಮಣಿಯ, ನೀ ಎಲ್ಲ ತಗದ್ ತಗದ ನನಗೆ ಹೆಚ್ಚ ಕೆಲಸ ಮಾಡಬೇಡ ನೀ. Welcome back to the next day. So ನಿನ್ನೆ ಆ್ಯಕ್ಚುಲಿ ಚಿಕ್ಕುಂದ ಹೇರ್ ಕಟಿಂಗ್ ಮಾಡೋದಿತ್ತು, ಬಟ್ ಅದು ಮಾಡೋಕ್ಕಾಗಲಿಲ್ಲ. ಹಿಂಗಾಗಿ ಇವತ್ತು ಮಾಡೋನು ಅಂತ ಹೇಳಿ ವ್ಲಾಗನ್ನು ಹಂಗೆ ಕಂಟಿನ್ಯೂ ಮಾಡಕತ್ತೀನಿ. ಸೊ ಏನಾಗಿತ್ತಂದ್ರೆ ಅವ್ನ್ದು ಈಗ ಸದ್ಯ ಜವಳ ತೆಗೆದು ಒಂದು ತಿಂಗಳಾಗಕ್ಕೆ ಬತ್ತು. ಆವಾಗನ ನಾವು ಒಂದು ಹೇರ್ ಕಟಿಂಗ್ ಮಾಡಬೇಕಾಗಿತ್ತು, ಬಟ್ ನಮ್ಮಲ್ಲೇ ಮಲ್ಲೇ ಹೋಗೋಣ, ನಾವು ಹೇರ್ ಕಟಿಂಗ್ ಮಾಡ್ಸೋಕೆ ಬರಂಗಿಲ್ಲ. ಸೊ ಈಗ ಫೈನಲಿ ಮಲ್ಲೆಯಿಂದ ಐದೇಶಿ ಪೂಜೆ ಆಗೈತಿ. ಹಿಂಗಾಗಿ ಈಗ ಚಿಕ್ಕುನು ಹೇರ್ ಕಟಿಂಗ್ ಮಾಡೋನು ಅಂತ ಐತಿ. ಸೊ ಹಿಂಗಾಗಿ ಎಲ್ಲ ಸಜ್ಜು ಮಾಡಿಟ್ಟಿನಿ, ಹಾಲದು ಕ್ಲೀನ್ ಮಾಡಿಟ್ಟಿನಿ. ಆ್ಯಕ್ಚುಲಿ ಹೊರಗೆ ಪ್ಯಾಸೇಜ್ ಒಳಗೆ ಕುಂದ್ರಬೇಕಂತ ಇತ್ತು, ಬಟ್ ಬಿಸಿಲು ಬರಾಕತ್ತೈತಿ, ಹಿಂಗಾಗಿ ಬಿಸಿಲೊಳಗೆ ಅವ ಏನು ಕುಂದ್ರಂಗಿಲ್ಲ. ಸೊ ಇಲ್ಲೇ ಕಾರ್ನರ್ಕ ಕುಂದ್ರಿಸಿ ಹೇರ್ ಕಟಿಂಗ್ ಮಾಡಿಸ್ರ ಆಯಿತು ಅಂತ ವಿಚಾರ ಮಾಡಕತ್ತೀವಿ. ಸೊ ಬರ್ರಿ, ಏನೇನು ಮಾಡ್ತಾನೆ ಗೊತ್ತಿಲ್ಲ, ರಿಯಾಕ್ಟ್ ಹೆಂಗೆ ಮಾಡ್ತಾನೆ ಅದು ಗೊತ್ತಿಲ್ಲ, ಕುಂಡಿರ್ತಾನೋ ಇಲ್ಲೋ ಅದು ಗೊತ್ತಿಲ್ಲ. ನಮ್ಮ ಪ್ರಯತ್ನ ಅಂತೂ ನಾವು ಮಾಡಬೇಕು. ಬರ್ರಿ. ಅಮ್ಮ ಪೇಪರ್ ಹಚ್ಚಾಳ ನಿನಗೆ, ಅಲ್ಲಿ ಕುಂದ್ರದೈತಿ ಈಗ. ಬಾ ಬಾ ಇಲ್ಲಿ ಬಾ ಚಿಕ್ಕು, ಅಲ್ಲಿ ಪೇಪರ್ ಮೇಲೆ ಕುಂಡ್ರಿ ನಡಿ.
ಬಾ
ಅಲ್ಲಿ ಬಾ, ಸೋಫಾ ಮೇಲೆ ಬೇಡ, ಸೋಫಾ ಮೇಲೆ ಕುಂಡ್ರುದಿಲ್ಲ.
ಇಲ್ಲಿ ಬಾ.
ಹಾಂ, ಅಲ್ಲಿ ಕುಂಡ್ರ ನಡಿ, ನಟ್ಟ ನಡ್ಕೊಂಡ್ರ ಎಬಿಶ್ ಕುಂದ್ರಿಸ್ಬಿಡ್ರ ಅವಂಗ. ಅವ್ ಮತ್ತೆ ಪೇಪರ್ ಅಡ್ಗಾಡ್ತಾವ. ತಕೊಂದ್ರಪ್ಪು, ತಕೊಂದ್ರು. Very good. ಅದಲ್ಲ, ಹಾ ಸ್ಟಾರ್ಟ್. ಚಾರ್ಲಿನೂ ನೋಡತ್ತಾನ ಏನ್ ಮಾಡತ್ತಾರು ಅಂತ. ಹಾ, ಒಂದಿಟ ತಲಿ ಹಿಡೀರಿ ಅವ್ನ್ ಗೋಣದು, ಹಂಗ ಇದನ್ ಮಾಡ್ಬೇಡ್ರಿ.
ಯವ್ವ ಯವ್ವ, ಶೀ.
ಏ ಶೀ ಅನ್ಬಾರ್ದ ಸಾನು ರೀ. ಮುಂದ್ ಮುಂದ್ ಹಾಕತ್ತೀರ ಅವ್ನ್ ಮುಂದ.
ಅಂದ್ರ ಹಂಗ ಆಟ ಆಡಕತ್ತ.
ಏ, ಆಟ ಏನ್ ಆಡ್ತಾನ?
ಬ್ಯಾಡ್ಲ?
ಚಿಕ್ಕು, ತಡಿ ತಡಿ ತಡಿ. ಅವ್ನ್ ಚಂದ ಐತಿ ಚಿಕ್ಕುಂದ. ಅವ್ನ್ ಚಂದ.
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ ನೋಡು, ಇಲ್ಲ ನೋಡು, ನೀ ಗುರ್ರ ಮಾಡಪ್ಪು.
ಇಲ್ಲಿ ಗುರ್ರ ಮಾಡು.
ಹಾ, ಗುರ್ರ ಮಾಡ. ಶಾನೋಕನ್ ಮಾಡವತ್ತ ಆಮೇಲೆ. ಹಾ, ಆಮೇಲೆ ಶಾನೋಕನ್ ಕಟಿಂಗ್ ಮಾಡವತ್ ನೀ.
ಏ ಮಮ್ಮಿ, ನಂದೇ.
ಹಾ, ಇದು ಗುರ್ರ ಮಾಡು, ಗುರ್ರ ಮಾಡ. ಹೆಂಗ್ ಕೂತಾನ?
ಶಾಂತದ.
ನಗತಾನ.
ಯಾಕೋ ಚಿಕ್ಕು, ಅರ್ಧ ಆಗೈತೋ? ಹಾ, ಅರ್ಧ ಆಗೈತಪ್ಪ. ಹಾ, ಕೊಡ್ ಕೊಡ್ ಕೊಡ್. ಹಾ, ಕೊಡ್. ಹಾ, ಅವಂಗೊಂದ್ ಟ್ರಿಮ್ಮರ್, ನಂದೊಂದ್ ಟ್ರಿಮ್ಮರ್ ಇಲ್ಲಿ ಬೇರೆ ಐತಿ, ಮತ್ತೆ ಚಿಕ್ಕನ್ ಟ್ರಿಮ್ಮರ್ ಬೇರೆ ಐತಿ.
ಹೆಂಗ ಹೆಂಗ? ಹೆಂಗ ಆನ್ ಮಾಡುದು ತೋರ್ಸಂಗೆ.
ಅದ ಚಿಕ್ಕನ್ ಟ್ರಿಮ್ಮರ್. ಹಾ, ಆನ್ ತಳಗಿರ್ತೈತಿ, ತಳಗ. ಇದು ನನ್ನ ಟ್ರಿಮ್ಮರ್, ಅದು ಚಿಕ್ಕನ್. ಹಾ.
ಚಲೋ ನೋಡಿಲಿ. ಬೇಡ ಬಿಡು.
ಹಾ, ಬ್ಯಾಡ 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 ಬ್ಯಾಡ.
ಬಿಟ್ಟಿನ ನೋಡು, ಬಿಟ್ಟಿನ್ ಬಿಟ್ಟಿನ್, ಬೇಡ ಬಿಡು.
ಶಾಂತಿ, ಒಂದ್ 5 ನಿಮಿಷ ಬ್ರೇಕ್ ತಗೋಣ. ಹಾ.
ಪಾಪ ನೋಡಿ ನನ್ನ ಕುಲ.
ಗುರ್ ಗುರ್ ಅಂತೈತಿ. ಹಾ ಹಾ, ನೆತ್ತಿ ಮೇಲೆ ಏನಾದ್ರು ಪೈಲ ತೆಗಿತಾರ ನೋಡ್ರಿ, ಯಾಕಂದ್ರೆ ನೆತ್ತಿ ಮೇಲೆ ಒಂದ್ ಸ್ವಲ್ಪ ಈಗ ಜಾಸ್ತಿ ಉಳ್ದಾವು. ಉಳ್ದಿದ್ದು ಹಂಗೆ ಆಲ್ಮೋಸ್ಟ್ ಕಟ್ ಆಗ್ಯಾವ. ಚೀ, ಗುರ್ರ ಅನ್ನತೈತಿ, ಗುರ್ರ ಹಂಗಂತದ, ಗುರ್ರ ಅಂತೈತಿ. ಏ, ಏನ್ ಬಿತ್ತದ? ಚಿ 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 ಚಿ. ಚಿಕ್ಕು, ನೀನ್ ಬ್ಯಾರೆ ಕಡಕತ್ತಿಲ್ಲ ಚಿಕ್ಕು. ಈ ಚಿಕ್ಕು ಅನಿಸ್ವಲ್ಲಪ್ಪ, ಯಾರೋ ಬ್ಯಾರೆ ಅನ್ಸತಿ. ಚಿ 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 ಚಿ. ಮಜಾ ಬರತ್ತೆ. ಊ ಅನ್ನತಾನ, ಊ. ಸೊ ನೋಡ್ರಿ, ಚಿಕನ್ ಹೇರ್ ಕಟಿಂಗ್, ಚಿಕನ್ ಹೊಸ ನ್ಯೂ ಲುಕ್. ಸೊ ಆಕ್ಚುಲಿ ಏನಾತಂದ್ರ ಹೇರ್ ಕಟಿಂಗ್ ಆಗೋಣ. ಓ, ನಿಂಗ್ ಹೇಳತ್ತಿ, ಎಲ್ಲಾರ್ಗಿ ಹೇಳತ್ತಿ, ನನ್ ಕಟಿಂಗ್ ಆತ್ ನೋಡ್ರಿ, ನನ್ ಹೊಸ ಲುಕ್ ನೋಡ್ರಿ ಅಂತ ಹೇಳಿ.
ಮಮ್ಮಿ! ಚಿಕ್ಕುಂದ ಕುಲ ಹೋದು ನನ್ ಕುಲ ಹೆಂಗ್ ಮಾಡಿಟ್ಟ ನೋಡ್ಲಿ.
ಎಲ್ಲ ಜಗ್ಗಿ ಜಗ್ಗ್ಯಾಡ ನೋಡಿಲ್ಲ.
ನಾನ್ ನೋಡೋದು ಮತ್ತೆ.
ಸೊ ಆಕ್ಚುಲಿ ಹೇರ್ ಕಟಿಂಗ್ ಆಗೋಣ ಚಿಕ್ಕುಗ್ ಸ್ನಾನ ಅದು ಮಾಡಿಸ್ನಲ್ಲ, ಹಿಂಗಾಗಿ ಫುಲ್ ಅವನಿಗೆ ನಿದ್ದೆ ಬಂದ್ಬಿಡ್ತು. ಅವ್ವ, ಹಂಗ ಹೊಡಿಬಾರ್ದಪ್ಪು ಅಕ್ಕಾಗ. ನೋ ನೋ ಚಿಕ್ಕು, ನಮ್ ದೀದಿ ಅದಾಳಕ್ಕೆ ಬಡಿಬಾರ್ದು ಹಂಗ. ಸೊ ಚಿಕ್ಕುಗ ಫುಲ್ ನಿದ್ದೆ ಬಂದ್ಬಿಡ್ತು, ಹಿಂಗಾಗಿ ಮಲ್ಕೊಂಡ್ಬಿಟ್ಟಿದ್ದ. ಈಗ ಜಸ್ಟ್ ಎದ್ದಾನು, ಈಗ ಫ್ರೆಶ್ ಮಾಡೀನಿ. ಸೊ ನಿಮಗ್ ತೋರ್ಸ್ಲೇ ಇಲ್ಲಲ್ಲ, ಆಮೇಲೆ ಚಿಕ್ಕು ಹೆಂಗ್ ಕಾಣ್ಸಕತ್ತ, ಪೂರ್ತಿ ಎಲ್ಲ ಕೂದ್ಲ ತೆಗೆದ್ಬಿಡೋಣ ಅಂತ ಭೇಟಿ ಮಾಡ್ಸಾತೀನಿ. ಸೊ ಇದು ನಮ್ಮ ಚಿಕ್ಕು ನ್ಯೂ ಲುಕ್. ಎಲ್ಲರಿಗೂ ಹೇಳು, ನಂಗೆ ಕೂದ್ಲ ಎಲ್ಲೋದು, ಕೂದ್ಲ ಚಿಕ್ಕನು ಕೂದ್ಲ ಎಲ್ಲೋದು, ಬೂ ಬೂ ಅದು ಚಿಕ್ಕನು ಕೂದ್ಲ ಬೂ ಬೂ ಅದು. ಸೊ ಫೈನಲಿ ಚಿಕ್ಕುಂದ ಇವತ್ತು, ಸೊ ಫೈನಲಿ ಇವತ್ತು ಸಾನು ಏನ್ ಮಾಡ್ತಾಳಲ್ಲ ಅದೆಲ್ಲ ಹೊಡೆದಿರ್ತೈತೆ ಅವ್ನಿಗೆ. ಸೊ ಫೈನಲಿ ಇವತ್ತು ಚಿಕ್ಕುಂದ ಹೇರ್ ಕಟಿಂಗ್ ಆಯ್ತು. ಎಷ್ಟ್ ದಿನ ಆಯ್ತು ಅವ್ನ್ ಕೂದ್ಲ ತೆಗಿಬೇಕಂತಿತ್ತು. ಅದ್ರೊಳಗ ಈಗ ಸದ್ಯ ಇಷ್ಟ ಸಿಕ್ಕಾಪಟ್ಟೆ ಬಿಸಿಲತ್ತಲ್ಲ, ಪಾಪ ಅವನಿಗೆ ಬಹಳ ಶೆಕೆ ಆಗಾಕತ್ತಿತ್ತು. ಸೊ ಹಿಂಗಾಗಿ ಫೈನಲಿ ಇವತ್ತೆಲ್ಲ ಕೂದ್ಲ ತೆಗದ್ವಿ. ಹಾ, ಹೇಳ ಎಲ್ಲಾರ್ಗಿ ಹೇಳ. ಸೊ ಚಲೋ, ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗ ಮುಗ್ಸಾಕತ್ತೀವಿ. ಹೋಪ್ ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ. ಮತ್ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗ. ಬಾಯ್ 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 ಮಾಡ್ಚಿಕ್ಕು.
ಮಮ್ಮಿ, ರಾತ್ರಿ
ಬಾಯ್.
ಮಾಡೋದೈತ್ಲಾ?
ನೋಡಲ್ಲೇ.
ಇದು ರಾತ್ರಿ ಆಗಿಲ್ಲ.
ಅಲ್ಲಿ ನೋಡಲ್ಲ, ಬಾಯ್ ಅನ್ನತ್ತನ್ ಪೂರಾ.